ಮಹಾಭಾರತ ಇದು ಕೇವಲ ಒಂದು ಕಥೆಯಲ್ಲ, ಬದಲಿಗೆ ಕಾಲಾತೀತವಾದ ಒಂದು ಮಹಾಗಾಥೆ. ಇಲ್ಲಿ ಪ್ರತಿಯೊಂದು ಪಾತ್ರವೂ ವಿಧಿಯ ಕೈಗೊಂಬೆ. ಪ್ರೇಮ, ತ್ಯಾಗ ಮತ್ತು ಕರ್ಮಬಂಧನಗಳ ಈ ಮಹಾಸಾಗರದಲ್ಲಿ ಎಲ್ಲದಕ್ಕೂ ಕಾರಣವಾದ ಒಂದು ದಿವ್ಯ ಪ್ರೇಮಕಥೆಯಿದೆ. ಬನ್ನಿ, Shantanu ಮತ್ತು ಗಂಗೆಯ ಆ ಕಥೆಯ ಪುಟಗಳನ್ನು ಈಗ ತೆರೆಯೋಣ. ನಮ್ಮ ಈ ಪಯಣ ವೈಭವೋಪೇತ ಹಸ್ತಿನಾಪುರದಿಂದ ಆರಂಭವಾಗುತ್ತದೆ. ಚಂದ್ರವಂಶದ ಕೀರ್ತಿಯನ್ನು ಹೊತ್ತ ಧರ್ಮವೇ ಸ್ವರೂಪವಾದ ಮಹಾರಾಜ ಶಂತನು ಆ ನಾಡನ್ನು ಆಳುತ್ತಿದ್ದನು.
ಹಸ್ತಿನಾಪುರದ ವೈಭವ ದೇವಲೋಕವನ್ನು ನಾಚಿಸುವಂತಿತ್ತು. ಆ ರಾಜ್ಯದ ಅಧಿಪತಿ ಮಹಾರಾಜ ಶಂತನು ಕೇವಲ ರಾಜನಾಗಿರ್ಲಿಲ್ಲ, ಬದಲಿಗೆ ತನ್ನ ಪ್ರಜೆಗಳ ಪಾಲಿಗೆ ಸಾಕ್ಷಾತ್ ಧರ್ಮದ ಪ್ರತಿರೂಪವೇ ಆಗಿದ್ದ. ಅವನ ಆಳ್ವಿಕೆಯಲ್ಲಿ ಸತ್ಯ ಮತ್ತು ನ್ಯಾಯಕ್ಕೆ ಮಾತ್ರವೇ ಸ್ಥಾನ.
ಹಾಗೆ ಒಂದು ದಿನ ರಾಜ ಶಂತನು ಬೇಟೆಯಾಡಲು ಪವಿತ್ರ ಗಂಗಾ ನದಿಯ ತಟಕ್ಕೆ ಬಂದನು. ಅಲ್ಲಿನ ಪ್ರಶಾಂತ ವಾತಾವರಣ, ತಂಗಾಳಿಯ ಪಾವಿತ್ರ್ಯತೆ ಮತ್ತು ಆ ಪ್ರಕೃತಿಯ ದೈವಿಕ ಸೌಂದರ್ಯ ಅವನ ಮನಸ್ಸನ್ನು ಸಂಪೂರ್ಣವಾಗಿ ಸೆಳೆದುಬಿಟ್ಟಿತು. ಅಂತಹ ದಿವ್ಯವಾದ ಪರಿಸರದಲ್ಲಿ ಶಂತನುವಿನ ಕಣ್ಣಿಗೆ ಒಬ್ಬ ಅಲೌಕಿಕ ಸೌಂದರ್ಯವತಿ ಬಿದ್ದಳು. ಆಕೆಯ ರೂಪ, ಆಕೆಯ ಕಾಂತಿ ಚಂದ್ರನು ನಾಚುವಂತಿತ್ತು. ಅವಳನ್ನು ಕಂಡ ಆ ಮೊದಲ ನೋಟದಲ್ಲೇ ಶಂತನುವಿನ ಹೃದಯದಲ್ಲಿ ಪ್ರೇಮದ ಹೊಳೆ ಹರಿಯಿತು.
ಆ ದಿವ್ಯ ಸೌಂದರ್ಯಕ್ಕೆ ಮನಸೋತ ಶಂತನುವಿನ ಹೃದಯದಲ್ಲಿ ಪ್ರೇಮದಾಲೆ ಇದ್ದಿತ್ತು. ಆದ್ರೆ ಆ ಪ್ರೇಮವನ್ನು ಒಂದು ವಿಚಿತ್ರವಾದ ಷರತ್ತು ಪರೀಕ್ಷೆಗೆ ಒಡ್ಡಿತ್ತು. ಅದು ಅವರ ಭವಿಷ್ಯವನ್ನೇ ನಿರ್ಧರಿಸುವ ವಾಗ್ದಾನವಾಗಿತ್ತು.
ಆ ದೇವಕನ್ಯೆಯ ಸೌಂದರ್ಯಕ್ಕೆ ಸಂಪೂರ್ಣ ಮರುಳಾಗಿದ್ದ ಶಂತನು ಒಂದು ಕ್ಷಣವನ್ನೂ ತಡಮಾಡದೆ ಅವಳ ಬಳಿ ಹೋಗಿ, ನನ್ನ ಹೃದಯ, ನನ್ನ ರಾಜ್ಯ, ನನ್ನ ಸರ್ವಸ್ವವೂ ನಿನಗೆ ಅರ್ಪಣೆ, ನನ್ನನ್ನು ವರಿಸು ಎಂದು ಪ್ರಾರ್ಥಿಸಿದನು.
ಆಗ ಆ ದಿವ್ಯ ಕನ್ಯೆ ಅತೀವ ಶಾಂತವಾದ ಆದರೆ ದೃಢವಾದ ಸ್ವರದಲ್ಲಿ ಹೀಗೆಂದಳು. ಅವಳ ಮಾತಿನಲ್ಲಿ ಒಂದು ದೈವಿಕ ಅಧಿಕಾರವಿತ್ತು. ಅದು ಒಂದು ನಿಗೂಢ ಭವಿಷ್ಯದ ಮುನ್ಸೂಚನೆಯಂತಿತ್ತು.
ಪ್ರೇಮದ ಅಮಲಿನಲ್ಲಿದ್ದ ಶಂತನುವಿಗೆ ಆ ವಿಚಿತ್ರ ಷರತ್ತು ಒಂದು ಅಡ್ಡಿಯಂತೆ ಕಾಣಲೇ ಇಲ್ಲ. ಯಾವುದೇ ಸಂಶಯವಿಲ್ಲದೆ ಆ ಮಾತಿಗೆ ಒಪ್ಪಿ ಆ ದೇವಕನ್ಯೆಯನ್ನು ತನ್ನ ರಾಣಿಯನ್ನಾಗಿ ಮಾಡಿಕೊಂಡನು.
ಅವರ ದಾಂಪತ್ಯದ ಆಕಾಶದಲ್ಲಿ ಸಂತೋಷದ ಸೂರ್ಯ ಉದಯಿಸಿದ. ಆದರೆ ವಿಧಿಯಾಟ ಆ ಬೆಳಕನ್ನು ಹೆಚ್ಚು ಕಾಲ ಉಳಿಸಲಿಲ್ಲ. ಶೀಘ್ರದಲ್ಲೇ ಆ ಸಂತೋಷಕ್ಕೆ ಗ್ರಹಣ ಹಿಡಿದು ಅಸಹನೀಯ ಮೌನದ ಕತ್ತಲು ಆವರಿಸಿತು.
ಕೆಲ ಸಮಯದಲ್ಲೇ ಅವರ ದಾಂಪತ್ಯದ ಫಲವಾಗಿ ಹಸ್ತಿನಾಪುರಕ್ಕೆ ಒಬ್ಬ ಯುವರಾಜ ಜನಿಸಿದ. ಇಡೀ ರಾಜ್ಯವೇ ಸಂಭ್ರಮದಲ್ಲಿ ಮುಳುಗಿತು. ರಾಜ ಶಂತನುವಿನ ಸಂತೋಷಕ್ಕೆ ಪಾರವೇ ಇರಲಿಲ್ಲ.
ಆದ್ರೆ ಆ ಸಂತೋಷ ಅದು ಕೇವಲ ಕ್ಷಣಿಕವಾಗಿತ್ತು. ರಾಣಿ ಗಂಗೆ ಒಂದೇ ಒಂದು ಮಾತನ್ನೂ ಆಡದೆ ಆ ಹಸುಗೂಸನ್ನು ತೆಗೆದುಕೊಂಡು ಹೋಗಿ ಗಂಗಾನದಿಯ ಪವಿತ್ರ ನೀರಿನಲ್ಲಿ ಮುಳುಗಿಸಿಬಿಟ್ಲು. ಈ ಘೋರ ದೃಶ್ಯವನ್ನು ಕಣ್ಣಾರೆ ಕಂಡ್ರೂ ಕೊಟ್ಟ ಮಾತಿಗೆ ಬದ್ಧನಾದ ಶಂತನು ನೋವನ್ನು ನುಂಗುಕೊಂಡು ಮೌನವಾಗಿರಬೇಕಾಯಿತು.
ಇದೊಂದು ಬಾರಿ ನಡೆದ ದುರಂತವಾಗಿರಲಿಲ್ಲ. ಒಂದಲ್ಲ, ಎರಡಲ್ಲ, ಬರೋಬ್ಬರಿ 7 ಬಾರಿ ಇದು ಪುನರಾವರ್ತನೆಯಾಯಿತು. 7 ಗಂಡು ಮಕ್ಕಳು ಜನಿಸಿದ್ರು. 7 ಮಕ್ಕಳನ್ನು ಗಂಗೆ ಅದೇ ರೀತಿ ನದಿಗೆ ಅರ್ಪಿಸಿದಳು. ಶಂತನುವಿನ ಮೌನವೇದನೆ ದಿನೇ ದಿನೇ ಅಸಹನೀಯವಾಗುತ್ತಾ ಹೋಯಿತು.
ವರ್ಷಗಳಿಂದ ಹೃದಯದಲ್ಲಿ ಕಟ್ಟಿಕೊಂಡಿದ್ದ ನೋವಿನ ಕಟ್ಟೆ ಒಡೆಯುವ ಸಮಯ ಬಂದೇ ಬಿಟ್ಟಿತು. ಶಂತನುವಿನ ಸಹನೆ ಮೀತಿ ಮೀರಿತು. ಆತ ತನ್ನ ವಾಗ್ದಾನ ಮುರಿಯಲು ಸಿದ್ಧನಾದಾಗ ಕಥೆಯು ತನ್ನ ಪರಾಕಾಷ್ಠೆಯನ್ನು ತಲುಪಿತು.
ಅವರ 8ನೆಯ ಮಗ ಜನಿಸಿದಾಗ ಶಂತನುವಿನ ಹೃದಯದಲ್ಲಿ ಆತಂಕದ ಕಾರ್ಮೋಡ ಕವಿಯಿತು. ಗಂಗೆಯು ಮತ್ತೊಮ್ಮೆ ಆ ಕಂದನನ್ನು ಕೈಗಳಲ್ಲಿ ಹಿಡಿದು ನದಿಯತ್ತ ನಡೆದಾಗ ಅದೇ ಘೋರ ಇತಿಹಾಸ ಪುನರಾವರ್ತನೆಯಾಗಲಿದೆ ಎಂಬುದು ಸ್ಪಷ್ಟವಾಗಿತ್ತು.
ಇನ್ನೂ ಸಾಧ್ಯವಿಲ್ಲ. ವರ್ಷಗಳಿಂದ ತನ್ನೊಳಗೆ ಬಚ್ಚಿಟ್ಟಿದ್ದ ಆ ನೋವು ಕಟ್ಟೆಯೊಡೆಯಿತು. ತನ್ನ ಪವಿತ್ರ ವಾಗ್ದಾನವನ್ನು ಮುರಿದು ಶಂತನು ಹತಾಶೆಯಿಂದ ಕಿರುಚಿದನು.
ಶಂತನು ಮಾತು ಮುರಿಯುತ್ತಿದ್ದಂತೆಯೇ ಕಾಲವೇ ನಿಂತಂತಾಯಿತು. ಗಂಗೆಯು ಅಲ್ಲೇ ನಿಂತಳು. ಅವಳ ಸಾಮಾನ್ಯ ಮಾನವ ರೂಪ ಮಾಯವಾಗಿ ದೈವಿಕ ತೇಜಸ್ಸಿನಿಂದ ಕೂಡಿದ ದೇವತೆಯಾಗಿ ಮಾರ್ಪಟ್ಟಳು.
ಆಗ ಗಂಗೆಯು ಆ ಘೋರ ಕೃತ್ಯದ ಹಿಂದಿನ ಸತ್ಯವನ್ನು ಬಿಚ್ಚಿಟ್ಟಳು. ಅವಳು ಹೇಳಿದ್ಲು, ನಾನು ವಸಿಷ್ಠ ಮುನಿಗಳಿಂದ ಶಾಪಗ್ರಸ್ತರಾದ ಅಷ್ಟವಸುಗಳಿಗೆ ತಾಯಿಯಾಗಲು ಒಪ್ಪಿದ್ದೆ. ಅವರಲ್ಲಿ 7 ಮಂದಿಗೆ ಜನಿಸಿದ ತಕ್ಷಣವೇ ಈ ಭೂಲೋಕದ ಬಂಧನದಿಂದ ಮುಕ್ತಿ ನೀಡುವುದು ನನ್ನ ಕರ್ತವ್ಯವಾಗಿತ್ತು. ಅದನ್ನೇ ನಾನು ಮಾಡಿದ್ದು.
ಆ ಸತ್ಯದ ಅನಾವರಣದೊಂದಿಗೆ ಗಂಗೆಯು ತನ್ನ 8ನೇ ಮಗನ ಭವ್ಯ ಭವಿಷ್ಯದ ರಹಸ್ಯವನ್ನು ತೆರೆದಿಟ್ಲು. ಆ ಮಗುವೇ ಮುಂದೆ ಮಹಾಕಾವ್ಯದ ಕೇಂದ್ರಬಿಂದುವಾಗಲಿತ್ತು.
ಅವಳು ಮುಂದುವರೆದು, ಆದರೆ 8ನೆಯ ವಸುವಾದ ದ್ಯು ತನ್ನ ಕರ್ಮದ ಫಲವಾಗಿ ಭೂಮಿಯ ಮೇಲೆ ದೀರ್ಘಕಾಲ ಬದುಕುವ ಶಾಪ ಪಡೆದಿದ್ದಾನೆ. ಈ ಮಗನೇ ಆ ದ್ಯು, ಇವನು ಬದುಕಲೇಬೇಕು, ಇವನ ಹೆಸರು ದೇವವ್ರತ ಎಂದು ಘೋಷಿಸಿದಳು.
ಗಂಗೆಯು ತನ್ನ ಮಗನ ಭವಿಷ್ಯವನ್ನು ನುಡಿದಳು. ರಾಜ, ಇವನು ನಿನ್ನ ಮಗ ದೇವವ್ರತ. ಇವನು ಸಾಮಾನ್ಯನಲ್ಲ. ಇವನು ಮಹಾನ್ ಯೋಧನಾಗಿ ಈ ಇಡೀ ಭರತವರ್ಷದ ಹಣೆಬರಹವನ್ನೇ ಬದಲಾಯಿಸುವ ಶಕ್ತಿಶಾಲಿಯಾಗಿ ಬೆಳೆಯುತ್ತಾನೆ.
ಇಷ್ಟು ಹೇಳಿ ತನ್ನ ಕರ್ತವ್ಯ ಮುಗೀತೆಂಬಂತೆ ಗಂಗೆಯು ಮಗು ದೇವವ್ರತನನ್ನು ತನ್ನೊಂದಿಗೆ ತೆಗೆದುಕೊಂಡು ಬಂದಂತೆಯೇ ಗಂಗಾನದಿಯ ಪವಿತ್ರ ಜಲದಲ್ಲಿ ಲೀನವಾದಳು. ನದಿಯ ದಡದಲ್ಲಿ ಶಂತನು ಏಕಾಂಗಿಯಾಗಿ ಉಳಿದನು.
ಪ್ರೀತಿ, ಪತ್ನಿ ಮತ್ತು 7 ಮಕ್ಕಳನ್ನು ಕಳೆದುಕೊಂಡ ಶಂತನು ಕೇವಲ ಭವಿಷ್ಯದ ಉತ್ತರಾಧಿಕಾರಿಯ ಭರವಸೆಯೊಂದಿಗೆ ನದಿಯ ದಡದಲ್ಲಿ ನಿಂತಿದ್ದನು. ಅವನ ಹೃದಯದಲ್ಲಿ ಆಕಾಶದಷ್ಟು ವಿಶಾಲವಾದ ಶೂನ್ಯತೆ ಆವರಿಸಿತ್ತು. ಅದು ವಿಧಿಗೆ ಶರಣಾದ ದುಃಖ.
ಹೀಗೆ ಪ್ರೀತಿ, ತ್ಯಾಗ ಮತ್ತು ಒಂದು ದೈವಿಕ ಶಾಪದಿಂದ ಹುಟ್ಟಿದ ಈ ಘಟನೆಯೇ ಮುಂದೆ ಅನಾವರಣಗೊಳ್ಳಲಿರುವ ಮಹಾಭಾರತ ಎಂಬ ಮಹಾಕಾವ್ಯಕ್ಕೆ ಶಕ್ತಿಯುತವಾದ ಅಡಿಪಾಯವನ್ನು ಹಾಕಿತು.